ಎಕ್ಸಾಮ್ ಹೋಗಿದ ತಕ್ಷಣ ಖಾಲಿ ಬಿಡ್ಬೇಕಾದ್ರೆ ಗಿಲ್ಟ್ ಆಗುತ್ತೆ, ಅಯ್ಯೋ ಓದಿದಿದ್ರೆ. ನಾನು ಸಿಗ್ತೀನಿ, ಬನ್ನಿ, ನನಗೋಸ್ಕರ ಆದರೂ ಬನ್ನಿ, ನನಗೋಸ್ಕರ ಬಂದೇ ಬರ್ತಾನೆ.
ಹುಡುಗರು ಲವ್ ಮಾಡಿದ್ರೆ ಸರ್ವನಾಶ.
ಐಡೆಂಟಿ ಕಾರ್ಡ್ ತೋರಿಸ್ಬಿಟ್ಟು ಇವ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಾನಂತೆ,
ಹುಡುಗರು ಈ ಹುಡುಗಿರಿಂದ ಹೋಗ್ಬೇಕಾ, ಯಾಕೆ ಹುಡುಗಿರ್ ನಮ್ಮಿಂದ ಬರಬಾರ್ದು ಅಂತ ಒಂದು ಹೇಳ್ತಾರೆ.
ಬನ್ರೋ ಕೊಡ್ಸೇ ಕೊಡಿಸ್ತೀನಿ, ಪಾರ್ಟಿ ಮಾಡೋಣ, love you.
ಇವತ್ತು ತನಕ 32 ಪ್ರಪೋಸಲ್ಸ್ ಬಂದಿದೆ ನನಗೆ, ಒಂದು ಅಕ್ಸೆಪ್ಟ್ ಮಾಡಿಲ್ಲ.
ಅಬ್ಬಾ,
ಫಸ್ಟ್ ಬೆಂಚರ್ಸ್ಗೆ ಓನ್ಲಿ ಬ್ಯಾಕ್ ಬೋರ್ಡು, ಲಾಸ್ಟ್ ಬೆಂಚರ್ಸ್ಗೆ ಇಡೀ ಪ್ರಪಂಚ.
ಹೌದು. ಹಾಯ್ ಹಲೋ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ STAR PICTURE YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾರ ಜೊತೆ ಇದ್ದೀನಿ ಅಂದರೆ ಕಾಲೇಜ್ನ ಬಂಕ್ ಮಾಡಿಸಿ ಇಬ್ಬರು ವಿದ್ಯಾರ್ಥಿಗಳನ್ನ ಕರ್ಕೊಂಬಂದಿದ್ದೀನಿ. ವಿದ್ಯಾರ್ಥಿನಿಯರೇ ಅಂದರೆ ಫಸ್ಟ್ ನೆನಪಾಗೋದೆ ನಿಮಗೆ vidhyarthi vidhyarthiniyare ಸಿನಿಮಾ. ಆ ಸಿನಿಮಾದ ಇಬ್ಬರು ವಿದ್ಯಾರ್ಥಿನಿಗಳನ್ನ ಕಾಲೇಜ್ ಬಂಕ್ ಹಾಕ್ಸಿ ಇವತ್ತು ಕರ್ಕೊಂಬಂದಿದ್ದೀನಿ. ಅವರ ಸಿನಿಮಾ ಜರ್ನಿ ಬಗ್ಗೆ ಮತ್ತು ಅವ್ರ ಸಿನಿಮಾದಲ್ಲಿ ಏನೇನಿದೆ ಅಂತ ಕೇಳೋಣ ಬನ್ನಿ. ಆಯ್ತು ಸರ್, manoj ಸರ್ ಮತ್ತು Manasvi ಮೇಡಮ್ಗೆ
Hi sir,
Hello sir,
ನಮ್ಮ STAR PICTURE YouTube ಚಾನಲ್ಗೆ ಸ್ವಾಗತ.
thank you so much sir.
thank you.
ಚೆನ್ನಾಗಿದ್ದೀರಾ?
Super, ನೀವ್ ಹೇಗಿದ್ದೀರಾ?
Super. ನೀವು?
ನಾವು ಸೂಪರ್ ಆಗಿದ್ದೀವಿ. ಕಾಲೇಜ್ ಬಂಕ್ ಹಾಕಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ ಡೈರೆಕ್ಟು?
ಹೌದು,
ಹೌದು,
ಏನು ನಿಮ್ಮ ಲೆಕ್ಚರರ್ ಏನು ಕೇಳಿಲ್ವಾ ಯಾಕೆ ಬಂಕ್ ಆಗಿದ್ದೀರಾ ಏನಂತ?
ನಮ್ಮ ಕಾಲೇಜ್ ಸಿನಿಮಾನ ಪ್ರಮೋಟ್ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ವಿ.
ಕಂಪ್ಲೇಂಟ್ ಮಾಡಲ್ವಾ? ಮೆಸೇಜ್ ಹೋದ್ರೆ?
ಯಾರು ಕೇಳೋದಿಲ್ಲ ನಮ್ಮನ್ನ,
ಹಂಗಿದ್ರೆ ಸೂಪರ್. ಅಲ್ಲ ಸರ್, ಮೆಸೇಜ್ ಕಳಿಸಲ್ವಾ?
ಕಾಲೇಜಲ್ಲೆಲ್ಲ ನಮ್ಮದೇ ಅವ ಸರ್.
ಬ್ಲಾಕ್ ಮಾಡಿಬಿಟ್ಟಿದ್ದೀವಿ.
ಹಂಗಿದ್ರೆ ಸೂಪರ್. ಸರ್, ನಿಮ್ಮ ಕಾಲೇಜ್ ಲೈಫ್ನ ಈಗ ಮತ್ತೆ ಓಪನ್ ಮಾಡಿದ್ದೀರಾ, ಮುಗಿಸಿ ಇವಾಗ ಮತ್ತೆ ಓಪನ್ ಮಾಡ್ತಿದ್ದೀರಾ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಹೌದು ಹೌದು, ತುಂಬ ಖುಷಿ ಆಗುತ್ತೆ ಸರ್. ನನ್ನ ಕಾಲೇಜ್ ದಿನಗಳು ನೆನಪಾಗುತ್ತೆ ಈ ಸಿನಿಮಾ ಮೂಲಕ. ಆಲ್ಮೋಸ್ಟ್ 8 years ಆಯಿತು ನನ್ನ ಇಂಜಿನಿಯರಿಂಗ್ ಇಂದ ಆಚೆಗೆ ಬಂದು ನಾನು. ಸೊ ನಮ್ಮ ಕಾಲೇಜ್ ಡೇಸ್ ಎಲ್ಲ ನೆನಪಾಗುತ್ತೆ. ಅವಾಗ ಮಾಡ್ತೀವಿ ತೀಟ್ಲೆ, ಅವಾಗ ಮಾಡ್ತೀವಿ ಇದು ಬಂಕು, ರ್ಯಾಗಿಂಗು, ಏನು ಹೊಡೆದಾಟ ಎಲ್ಲ ಇದು ಸಿನಿಮಾದಲ್ಲಿ ಲೈಕ್ ಏನಂತಾರೆ ಅಳವಡಿಸ್ಕೊಂಡಿದ್ದೀರಿ.
ಮೇಡಮ್ ನೀವು?
ನಾನು ಇವಾಗ BComಗೆ ಎಂಟ್ರಿ ಆಗ್ತಾ ಇದ್ದೀನಿ, ಸೊ ಇನ್ನ ಎಂಜಾಯ್ ಮಾಡೋಣ ಅಲ್ಲಿ.
ಓ, ಇನ್ನು ಈಗ ಸ್ಟಾರ್ಟು.
ಈಗ ಈಗ ಶುರು.
ಹಾಂ,
ಸೊ ಸೆಕೆಂಡ್ PUಲಿ ಅಷ್ಟಾಗೇನು ಎಂಜಾಯ್ ಮಾಡಿಲ್ಲ because ತುಂಬಾ ಸ್ಟ್ರಿಕ್ಟ್ ಇದ್ರು. ಆದರೆ ಹೆಂಗಿದ್ರು ನಾವು ಸೆಕೆಂಡ್ PU ಅಲ್ವಾ, ಎಲ್ಲ ಸಿನಿಮಾದೆಲ್ಲ ಎಂಜಾಯ್ ಮಾಡಿದೆ, ರ್ಯಾಗಿಂಗು
ಸುಳ್ಳು ಮೇಡಮ್, ನಿಜವಾಗ್ಲೂ ಸೆಕೆಂಡ್ PU ಒಂದಿನೂ ಬಂಕ್ ಹಾಕಿಲ್ವಾ ನೀವು?
ಇಲ್ಲ.
ಯಪ್ಪ, ಈ ಥರ ಸೀರಿಯಸ್ ಆಗಿ ಓದಿರೋ ಹುಡುಗಿನ ನಾನು ಇವತ್ತೇ ನೋಡ್ತಾ ಇರೋದು. ತುಂಬ ಖುಷಿ ಆಯಿತು ಮೇಡಮ್. ನಿಮ್ಮ ಕಾಲೇಜ್ಗೆ ಒಂದು ಹೆಮ್ಮೆ ಇದೆ. ಯಾವ ಕಾಲೇಜ್ ಹೆಸರು ಹೇಳ್ಬಿಡಿ ಪಟ್ಟಂತ.
SVR PU college
ನೋಡಿದ್ರಲ್ಲ, ಇದೇ ಥರ ನೀವು ಸೆಕೆಂಡ್ PUC ಹುಡುಗಿರು ಯಾರೂ ಬಂಕ್ ಹಾಕ್ಬಾರ್ದು.
ಹಾಕ್ಬೇಡಿ,
ಹೇಳಿ ಮೇಡಮ್.
ಕಾಲೇಜ್ ಪ್ರಿನ್ಸಿಪಲ್ ನಂಬಿಕೆ ಉಳಿಸ್ಕೊಳ್ಳಿ.
ಮತ್ತೆ ಈಗ BCom madam ನೀವು?
ಹೌದು, ಇನ್ಮೇಲೆ ಹಾಕ್ತೀನಿ, ಪಕ್ಕ ಹಾಕ್ತೀನಿ.
ಇನ್ಮೇಲೆ ಬಂಕ್ ಹಾಕ್ತಾರೆ, ನಿಮ್ಮ ಮನೆಯವ್ರು ನೋಡ್ತಾರೆ ಮೇಡಮ್.
ಪರವಾಗಿಲ್ಲ, ನೋಡ್ಲಿ ಬಿಡಿ, ಅವ್ರಿಗೆ ಹೇಳ್ಬಿಟ್ಟೆ ಹಾಕ್ತೀನಿ.
ಹಂಗಿದ್ರೆ ಸರಿ, ಬಂಕ್ ಹಂಗಿದ್ರೆ ಬಂಕ್ ಹಾಕಿ. ಮೇಡಮ್, ಈ ಸಿನಿಮಾದಲ್ಲಿ ಎಷ್ಟು ಎಂಜಾಯ್ ಮಾಡಿದ್ದೀರಾ ನೀವು?
ತುಂಬ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲರೂ ನನ್ನ ಫ್ಯಾಮಿಲಿ ಥರ ಸ್ಟಾರ್ಟಿಂಗಲ್ಲೇ ವರ್ಕ್ಶಾಪಲ್ಲಿ ಫುಲ್ಲು ಕ್ಲೋಸ್ ಆಗಿದ್ವಿ. ಸೊ ಸಿನಿಮಾಲು ಅಷ್ಟೇ ಫನ್ ಮಾಡಿಕೊಂಡು, ಶಾರ್ಟಲ್ಲೂ ಫನ್ ಮಾಡಿಕೊಂಡೆ ಆ್ಯಂಡ್ ಶಾರ್ಟ್ ಆದಮೇಲೆ ಫನ್ ಮಾಡ್ಕೊಂಡಿದ್ವಿ. ಚೆನ್ನಾಗಿತ್ತು ಜರ್ನಿ.
ಸರ್, ನಿಮ್ಗೆ ಹೆಂಗೆ ಅನಿಸ್ತು ಜರ್ನಿ?
Super journey sir. ನಾನು ಹೇಳ್ದ್ನಲ್ಲ, ಮತ್ತೆ ನನ್ನ ಹಳೆ ದಿನಗಳು ರೀಕಾಲ್ ಮಾಡ್ಕೊಳಂಗ ಅಂತ ಲೈಕ್ ಆಪರ್ಚುನಿಟಿ ಈ ಸಿನಿಮಾದಿಂದ ಸಿಕ್ತು.
ನೀವು ಲೆಕ್ಚರರ್ ಯಾರಿಗಾನ ಟಾರ್ಚರ್ ಕೊಟ್ಟಿರೋದಿದೆಯಾ ನಿಮ್ಮ ಕಾಲೇಜ್ ಲೈಫಲ್ಲಿ?
ಅಯ್ಯೋ ಸುಮಾರು ಸರ್. ನಾನು ಸ್ಕೂಲ್ ಆಗಲಿ PU ಆಗಲಿ, ನಾನು ಸ್ಕೂಲ್ 3 ಸ್ಕೂಲ್ ಓದಿದ್ದೀನಿ, 2 PU college ಓದಿದ್ದೀನಿ, ಒಂದು ಇಂಜಿನಿಯರಿಂಗ್ ಕಾಲೇಜ್, ಅದು ಡಿಸ್ಕಂಟಿನ್ಯೂ.
ಹಾಂ,
ಇಷ್ಟು ಏನಕ್ಕೆ ಅಂತಂದ್ರೆ ನಾನು ಕೊಡ್ತಿದ್ದ ಟಾರ್ಚರ್ಗೆ TC ಕೊಟ್ಟು TC ಕೊಟ್ಟು ಕಳಿಸ್ಬಿಡ್ತಾ ಇದ್ರು.
ಅವರೇ ಕಳಿಸ್ಬಿಟ್ಟವ್ರೆ.
ಅಷ್ಟು ಟಾರ್ಚರ್ ಕೊಟ್ಟಿದ್ದೆ, ಅಷ್ಟು ಎಂಜಾಯ್ ಮಾಡಿದ್ದೆ.
ಫೈನಲ್ ಆಗಿ ಯಾವ ಕಾಲೇಜು ಅವರು ನಿಮ್ಮನ್ನ ತಡ್ಕೊಂಡಿದ್ರು ಹೋಗ್ಲಿ?
ಯಾರು ತರ್ಕೊಂಡಿಲ್ಲ. ಫಸ್ಟ್ PU ಒಂದು ಕಾಲೇಜ್, ಸೆಕೆಂಡ್ PU ಒಂದು ಕಾಲೇಜ್, ಇಂಜಿನಿಯರಿಂಗ್ ಫಸ್ಟ್ ಇಯರ್ ಒಂದು ಕಾಲೇಜ್, ಸೆಕೆಂಡ್ ಇಯರ್ ಡಿಸ್ಕಂಟಿನ್ಯೂ.
ಎಲ್ಲ ಡಿಸ್ಕಂಟಿನ್ಯೂ. ಸರ್ ಸೂಪರ್, ಒಳ್ಳೆ ಫೀಲ್ಡ್ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಅಲ್ಲಿ ಡಿಸ್ಕಂಟಿನ್ಯೂ ಮಾಡಿದೆ, ಕಟ್ ಮಾಡಿದೆ, ಇಲ್ಲಿಗೆ ಆಕ್ಟಿಂಗ್ ಡಿಪ್ಲೊಮಾ ಮಾಡ್ಕೊಂಡು ಇಲ್ಲಿ ಗಂಟ ಬಂದಿದ್ದೀನಿ.
ಲಾಸ್ಟ್ ಬೆಂಚೆ ಕೇಳೋದೇ ಬೇಡ ನಿಮ್ಮನ್ನ.
ಪಕ್ಕ ಲಾಸ್ಟ್ ಬೆಂಚ್.
ಮೇಡಮ್ ನೀವು?
ನಾನು ಯಾರಿಗೂ ಟಾರ್ಚರ್ ಕೊಟ್ಟಿಲ್ಲ. ನಾನು ಟಾರ್ಚರ್ ಕೊಡೋ ಥರ ಅನಿಸ್ತೀನಿ.
ಅಲ್ಲ ಮೇಡಮ್, ಗೊತ್ತಾಗಲ್ವಲ್ಲ, ತುಂಬ ಇನ್ನೋಸೆಂಟ್ ಆಗಿರೋರ್ನ ನೋಡಿದ್ರೆ ಭಯ ಆಗುತ್ತೆ ಒಂದೊಂದ್ಸಲ.
Silent killer, silent killer.
Silent ಹಂಗೆ ಹೇಳೋದು ಮೇಡಮ್, ಮುಗ್ಧತೆ ಕಾಣಿಸ್ತಿದೆ ಸ್ವಲ್ಪ ಸ್ವಲ್ಪ. ಯಾಕೆಂದ್ರೆ ಸೆಕೆಂಡ್ PUC ನೀವು ಬಂಕ್ ಹಾಕಿಲ್ಲ ಅಂದ್ರಲ್ಲ, ಸೊ ಅದು ಸ್ವಲ್ಪ ಖುಷಿ ಆಯಿತು.
ಬಂಕ್ ಹಾಕಿಲ್ಲ ಯಾವತ್ತೂ.
ಮೇಡಮ್, ನಿಮ್ಗೆ ಯಾರಾದರೂ ನಿಮ್ಮ ಕಾಲೇಜಲ್ಲಿ ಪ್ರಪೋಸ್ ಮಾಡಿರೋದು ಏನಾದರೂ?
ಅಯ್ಯೋ, ಪ್ರಪೋಸ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಫಸ್ಟ್ ಇಲ್ಲಿ ಹೋಗಿದ ತಕ್ಷಣ ಬೇರೆಯವ್ರ ಕೈಲಿ ಹೇಳಿ ಕಳಿಸಿದ್ರು. ವ್ಯಾನಲ್ಲಿ ಕುತ್ಕೊಂಡಿದ್ದೀನಿ, ಐಡೆಂಟಿ ಕಾರ್ಡ್ ತೋರಿಸ್ಬಿಟ್ಟು ಇವ್ ನಿಮ್ಮನ್ನ ತುಂಬ ಇಷ್ಟಪಡ್ತಾನಂತೆ ಅಂತ ಎಲ್ಲ ಹೇಳ್ಕೊಂಡಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಹೋಗಿ ಅಂತ ಅಂದೆ. ಸೊ ಪ್ರಪೋಸ್ ಮಾಡ್ತಾ ಇರ್ತಾರೆ.
ಈಗಲೂ ಸಿಂಗಲ್ಲ ನೀವು?
ಹೌದು, ಸಿಂಗಲ್.
ನೋಡಿದ್ರ? Vidhyarthi Vidhyarthiniyare ಸಿನಿಮಾ ನೋಡಿ ಅವ್ರಿಗೆ ಮೆನ್ಷನ್ ಮಾಡಿ ಪ್ರತಿಯೊಬ್ಬರು. ಸರ್, ನಿಮಗೆ ನಿಮ್ಮ ಸ್ಕೂಲ್ ಲೈಫು ಇಷ್ಟನಾ ನಿಮಗೆ, ಕಾಲೇಜ್ ಲೈಫ್ ಇಷ್ಟನಾ?
ಸರ್, ನನಗೆ ಸ್ಕೂಲ್ ಲೈಫ್ ಆಗಲಿ ಕಾಲೇಜ್ ಲೈಫ್ ಆಗಲಿ ಎರಡಲ್ಲೂ ನಾನು ಎಂಜಾಯ್ ಮಾಡಿರೋದ್ರಿಂದ ನನಗೆ ಎಕ್ಸಾಕ್ಟ್ಲಿ 10th life ಇಷ್ಟ. 10thಲ್ಲಿ ಎಲ್ಲರೂ ಲೈಕ್ ಬೋರ್ಡ್ ಎಕ್ಸಾಮ್ ಓದಬೇಕು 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 ಅಂತ, ನಾವು ಯಾವಾಗ ಚಾನ್ಸ್ ಸಿಗುತ್ತೆ ಬಂದ್ಬಿಡಿಯೋಣ, ಯಾವಾಗ ಚಾನ್ಸ್ ಸಿಗುತ್ತೆ ಟೀಚರ್ಸ್ ರೇಗ್ಸೋಣ, ಈ ಥರ. ಸೊ 10th life ಚೆನ್ನಾಗಿ ಲೈಕ್ ತುಂಬ ಎಂಜಾಯ್ ಮಾಡಿದ್ದೀವಿ. ಇಂಥದ್ದು ಎಂಜಾಯ್ ಮಾಡಿಲ್ಲ ಅಂತ ಅನ್ನಂಗಿಲ್ಲ ಸರ್. ಎಂಜಾಯಲ್ಲಿ ಏನೇನು ಬರುತ್ತೆ ಅಷ್ಟು ನಾನು ಮಾಡ್ಬಿಟ್ಟಿದ್ದೀನಿ.
ಸರ್, ನೀವು ಸ್ಕೂಲ್ ಲೈಫಲ್ಲಿ ಒಂದು ಏಮ್ ಇರುತ್ತೆ ಗೊತ್ತಾ, ನಾವು ಡಾಕ್ಟರ್ ಆಗಬೇಕು.
ಹೌದು
ನಿಮ್ಗೆ ಆ ಥರ ಏನಿತ್ತು ಸ್ಕೂಲ್ ಲೈಫಲ್ಲಿ?
ಸರ್, 132 ಏಮ್ಗಳಿತ್ತು ನಮಗೆ.
ಅಲ್ಲ ಒಂದು
ಫೈನಲ್ ಆಗಿ ಬಂದು ಕೂತಿರೋ ಸಿನಿಮಾ ಇದರಲ್ಲಿ.
ಅಲ್ಲ, ನಿಮ್ಗೆ ಅವಾಗ ಸರ್ಗಳು ಕೇಳ್ತಾರೆ ಗೊತ್ತಾ, ನಿಮ್ ದೊಡ್ಡನಾದ್ಮೇಲೆ ಏನಾಯ್ತಪ್ಪ ಅಂದಾಗ ನೀವೇನು ಹೇಳ್ತಿದ್ರ?
ಹೌದು ಸರ್, ದಿನ ಒಂದೊಂದು ಚೇಂಜ್ ಮಾಡ್ತಿದ್ವಿ. ಒಂದಿನ ಪೊಲೀಸ್, ಯಾವ್ದಾನ ಸಿನಿಮಾ ನೋಡೋದು ಬಂದು ಪೊಲೀಸ್ ಅನ್ನೋದು, ಇನ್ನೊಂದಿನ ಡಾಕ್ಟರ್ ಸಿನಿಮಾ ನೋಡೋದು ಬಂದು ಡಾಕ್ಟರ್ ಅನ್ನೋದು, ಆ ಥರ
ಮೇಡಮ್ ಆ ಥರ ಮಾಡಿಲ್ಲ ಅನ್ಸುತ್ತೆ. ಮೇಡಮ್ ನೀವು ಈಗಲೂ IAS?
ನಾನು IAS ಅಂತ ಇದ್ದೆ. ಇಲ್ಲ, ನನಗೆ ಇವಾಗ CA ಆಗಬೇಕು ಅಂತ ಇಷ್ಟ.
ಈಗ ಮೈಂಡ್ ಚೇಂಜ್ ಆಗ್ಬಿಟ್ಟಿದೆ ಮೇಡಮ್ಗೆ. IAS ಆಫೀಸರಿಂದ ಹಿಡಿದು CAನೂ ಆಗದೆ ಇವಾಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದಲ್ಲಿ ಹೀರೋಯಿನ್ ಆಗ್ಬಿಟ್ಟಿದ್ದಾರೆ.
ನೋಡೋಣ, ಮುಂದೆ CA ಮಾಡೋ ಆಪರ್ಚುನಿಟಿ ಸಿಕ್ಕಿದ್ರೆ ಅದನ್ನು ಮಾಡ್ತೇನೆ.
ಹೀರೋಯಿನ್ ಆಗ್ಬಿಟ್ಟು.
ನೀವು ಈ ಥರ ಬಂಕ್ ಕೊಡದೆ ಕಾಲೇಜ್ಗೆ ಹೋಗ್ತೀರಾ, ಪಕ್ಕಾ ಮಾಡ್ತೀರಾ. ನಾವು ಹುಡುಗರಂತೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್
ನಮ್ದೇನಿದ್ರು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ,
ಅಬ್ಬಬ್ಬಾ ಡೈಲಾಗು ಕ್ಯಾಪ್ಚರ್ ಮಾಡ್ಕೊಬೇಕು.
ಇದಂತೂ ನಿಜ.
ಸರ್, ನಿಮಗೆ ಅಂದರೆ ಇವಾಗ ನಿಮ್ಮ ಮನೇಲಿ ಹೇಳ್ತಿರ್ಲಿಲ್ವಾ ಕಾಲೇಜ್ಗೆ ಹೋಗು, ಓದು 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 ಅಂತ?
ದಿನ ಹೇಳೋರು ಸರ್, ಪಾಪ ಅವರು ಎಷ್ಟಂತ ಹೇಳ್ತಾರೆ. ನಾವು ಲಾಸ್ಟ್ ಬೆಂಚಸ್, ನೀವು ನನ್ಗೆ ಗೊತ್ತಿಲ್ಲ ಲಾಸ್ಟ್ ಬೆಂಚಲ್ಲಿ ಇದ್ದಂಗೆ ಇದ್ದೀರಾ.
ಹೌದು, ಖಂಡಿತ.
ಎಲ್ಲ ಲಾಸ್ಟ್ ಬೆಂಚರ್ಸ್ ಗೊತ್ತಿರುತ್ತೆ ನಾವು ನಮ್ಮ ಕಷ್ಟ ಏನು ಅಂತ.
ಹೇಳೋದೇ ಬೇಡ.
ಎಷ್ಟು ಓದಿದ್ರು ತಲೆಗೆ ಹೋಗಿದ್ರು, ಏನ್ ಸರ್ ಮಾಡೋಣ.
ಸರ್, ನಿಮ್ಮ ಸ್ಕೂಲ್ ಡೇಸಲ್ಲಿ ಹಾಗೂ ಕಾಲೇಜ್ ಡೇಸಲ್ಲಿ ಏನಾದರೂ ಲವ್ ಆಗಿದೆಯಾ?
ಸರ್, ನನಗೆ ಆಕ್ಚುಲಿ ಸ್ಕೂಲ್ ಲೈಫು ಕಾಲೇಜ್ ಲೈಫಲ್ಲಿ ಲವ್ ಯಾರ ಮೇಲೂ ಲವ್ ಆಗಿಲ್ಲ. ನನ್ಗೆ ಹೆವಿ ಆಟಿಟ್ಯೂಡ್ ಇತ್ತು ಅವಾಗ ನನಗೆ.
ಹಾಂ,
ಏನು ಯಾವಾಗೂ ಈ ಲೈಕ್ ಹುಡುಗರೇ ಹುಡುಗಿರಿಂದ ಹೋಗ್ಬೇಕಾ, ಯಾಕೆ ಹುಡುಗಿರ್ ನಮ್ಮಿಂದ ಬರಬಾರ್ದು ಅಂತ. ಸೊ ಆ ಲೆಕ್ಕದಲ್ಲಿ ಒಂದೊಂದು ಲೆಕ್ಕ ಇಟ್ಕೊಂಡಿದ್ದೀನಿ. ಇವತ್ತು ತನಕ 32 ಪ್ರಪೋಸಲ್ಸ್ ಬಂದಿದೆ ನನಗೆ, ಒಂದು ಅಕ್ಸೆಪ್ಟ್ ಮಾಡಿಲ್ಲ.
ಅಬ್ಬಾ,
ಲೈಕ್ ನಾನು ಯಾರಿಗೂ ಪ್ರಪೋಸ್ ಮಾಡಿಲ್ಲ. ನನಗೆ ಇಷ್ಟ ಆದವ್ರನ್ನ ಆಫ್ಟರ್ ಕಾಲೇಜು ಇಷ್ಟ ಆದವ್ರನ್ನ ಅವ್ರು ಪ್ರಪೋಸ್ ಮಾಡಿದಾಗ ಅಕ್ಸೆಪ್ಟ್ ಮಾಡಿರೋದು ಉಂಟು. ಬಟ್ ಆದ್ರೆ ಇವತ್ತು ಯಾವುದೂ ಇಲ್ಲ.
ಹಂಗೆ. ಸರ್, ಇವಾಗ ಪೇರೆಂಟ್ಸ್ ಮೀಟಿಂಗ್ಗೆ ಬಂದಾಗ ಟೀಚರ್ಸ್ ಮುಂದೆ ನಿಮ್ಗೆ ಏನಾದರೂ ಪೇರೆಂಟ್ಸ್ ಹೊಡೆದಿರೋ ಏನಾದರೂ ಇನ್ಸಿಡೆನ್ಸ್ ಇದೆಯಾ?
ಸಾಕಷ್ಟು ಸರ್, ಕಪಾಳ ಕಪಾಳಕ್ಕೆ ಬಿದ್ದಿದ್ದಾರೆ.
ಕೇಳಲೇ ಬೇಡ ಅಂತ ಹೇಳ್ತಾ ಇದ್ದೀರಾ.
ಸೆಕೆಂಡ್ PU last ನಮ್ಮ ಡ್ಯಾಡಿ ಹೊಡೆದಿರೋದು ನನಗೆ, ಅದು ಬಂದು ಕಾಲೇಜಲ್ಲಿ ಲಾಠಿ ಎತ್ಕೊಂಡು ಹೊಡೆದಿದ್ರು ನನ್ನ.
ಹಾಂ ಹಾಂ, ಲಾಠಿ ಎತ್ಕೊ ಸರ್, ಬಿಡ್ಸಕ್ ಬರಲ್ವ ಯಾರು?
ಲಾಠಿ ಅಲ್ಲಿ ಪ್ರಿನ್ಸಿಪಲ್ ಆಫೀಸಲ್ಲಿ ಲಾಠಿ ಪ್ರಿನ್ಸಿಪಾಲೇ ಬಿಡಿಸಿದ್ರು ಲಾಸ್ಟ್ಗೆ,
ಅವರೇ ಕಂಪ್ಲೇಂಟ್ ಹೇಳಿ ಅವರೇ ಬಿಡಿಸಿದ್ರು.
ಅವರೇ ಬಿಡಿಸಿದ್ರು.
ಮೇಡಮ್, ನಿಮ್ಗೆ ಆ ಥರ ಅಲ್ಲ, ನಿಮ್ಗೆ ಎಲ್ಲಿ ಹೊಡಿತಾರೆ ಮೇಡಮ್?
ನನಗೆ ಆ್ಯಕ್ಚುಲಿ ನಮ್ಮ ಓದ್ಬೇಡ ಓದ್ಬೇಡ ಅಂತ ಇದ್ರು, ಯಾಕಂದ್ರೆ ನಾನು ರಾತ್ರಿ ಬೆಳಿಗ್ಗೆ ಎಲ್ಲ ಕೂತ್ಕೊಂತ ಇದ್ದೆ ಓದೋದಿಕ್ಕೆ.
ಅಬ್ಬಾ.
ಇನ್ನು ಪೇರೆಂಟ್ಸ್ ಮೀಟಿಂಗಲ್ಲಂತೂ ಅವರು ಆ ಥರ ಇದ್ದೆ, ನಾನು ಟೀಚರ್ಸ್ ಮುಂದೆ ಆ್ಯಕ್ಟ್ ಮಾಡ್ತಾ ಇದ್ದೆ.
ಮೇಡಮ್, ಯಾಕೆ ಹೆಣ್ಮಕ್ಳೇ ಓದಬೇಕು ಅಂದ್ರೆ ಬರೀ ಇಂಟ್ರೆಸ್ಟ್ ಸರ್, ಇಲ್ಲ ಡ್ರಾಮಾ ಮಾಡ್ತೀರಾ, ಅಥವಾ ಬೆಳಿಗ್ಗೆ 4 ಗಂಟೆಗೆ ಎದ್ದು ಓದೋದು, ನೈಟ್ 12 ಗಂಟೆ ಗಂಟೆ ಓದೋದು. ಅದೇ ಹುಡುಗರು ಹಂಗಲ್ಲ, ಬಂದಿದ ತಕ್ಷಣ ಬ್ಯಾಗ್ ಬಿಸಾಕ್ಬಿಟ್ಟು ಆಚೆ ಹೋಗೋದು.
ಇಲ್ಲ, ನಂದು ಡ್ರಾಮಾ ಏನಿಲ್ಲ ಆ್ಯಕ್ಚುಲಿ. ನಮ್ಮ ಮನೇಲಿ ಯಾರು ಓದ್ಬೇಡ ಅಂತಾನೆ ಹೇಳೋದು.
ಅಂದ್ರೆ ಮೇಡಮ್, ಡ್ರಾಮಾ ಅಂತಲ್ಲ, ಇರೋ ಇನ್ಸಿಡೆನ್ಸ್ ಇದು. ಪ್ರತಿಯೊಬ್ರು ಆ ಥರ ಹುಡುಗಿರು ಓದ್ತಾರೆ.
ನನಗೆ ಏನ್ ಅನ್ಸುತ್ತೆ ಗೊತ್ತಾ, ಎಕ್ಸಾಮ್ ಹೋಗಿದ ತಕ್ಷಣ ಖಾಲಿ ಬಿಡ್ಬೇಕಾದ್ರೆ ಗಿಲ್ಟ್ ಆಗುತ್ತೆ, ಅಯ್ಯೋ ಓದಿದಿದ್ರೆ, ಅಯ್ಯೋ ಓದಿದಿದ್ರೆ ಅಂತ ಗಿಲ್ಟಿಗೋಸ್ಕರ ಓದ್ತೀನಿ.
100ಕ್ಕೆ 10% ಈಗಿನ ಕಾಲದಲ್ಲಿ ಈ ಥರ ಆನ್ಸರ್ ಕೊಡ್ತಾ ಇರೋದು.
ಅಲ್ಲಲ್ಲ, ಈ ಓದೋರ್ಗೆ ಏನಂದ್ರೆ ಬ್ಯಾಕ್ ಬೋರ್ಡ್ ಬಿಟ್ರೆ ಇನ್ನೇನು ನೆನಪಿರಲ್ಲ.
ಹಾ,
ಬಟ್ ನಮ್ಗೆ ಅದು ಎಷ್ಟು ಮೆಮೊರೀಸು ಎಲ್ಲ ನೆನಪು.
ಬ್ಯಾಕ್ ಬೋರ್ಡ್ ಬಿಟ್ಟಿನೆಲ್ಲ ನೆನ್ಪಿರ್ತದೆ.
ಯಾಕೆ ಲಾಸ್ಟ್ ಬೆಂಚರ್ಸ್ ನಮ್ಗೆ ಲಾಸ್ಟ್
ಹೌದು,
ಏನ್ ಗೊತ್ತಾ, ಕಾಲೇಜಲ್ಲಿ ನಾವು ಎಂಜಾಯ್ ಮಾಡ್ತೀವಿ, ಮನೇಲಿ ಮಾತ್ರ ಅದೇ ಯುದ್ಧ ಕಾಲದಲ್ಲಿ ಮಾತ್ರ ಶಸ್ತ್ರಾಭ್ಯಾಸ.
ಬೆಂಚರ್ಸ್ಗೆ
ಹಂಗೆ ಆ ಥರ.
ಲಾಸ್ಟ್ ಬೆಂಚಲ್ಲಿ ನಮ್ಮನ್ನ ಕೂರಕ್ ಬಿಡ್ತಿರ, ಯಾಕಂದ್ರೆ ಅಷ್ಟು ತೀಟ್ಲೆ ಮಾಡ್ತಾ ಇದ್ವಿ, ಎತ್ಕೊಂಬಂದ್ ಫಸ್ಟ್ ಬೆಂಚಿಗೆ ಹಾಕೋರು.
ನೀವು ತೀಟೆ ಮಾಡೋ ಥರ ಕಾಣಿಸಲ್ಲ ಮೇಡಮ್.
ಅಲ್ಲ, ಬೆಸ್ಟ್ ಒಂದೇ ಮಾತಲ್ಲಿ
ಸೈಲೆಂಟ್.
ಹಾಂ,
ಹೇಳ್ಬೇಕಂದ್ರೆ ಫಸ್ಟ್ ಬೆಂಚರ್ಸ್ಗೆ ಓನ್ಲಿ ಬ್ಯಾಕ್ ಬೋರ್ಡು, ಲಾಸ್ಟ್ ಬೆಂಚರ್ಸ್ಗೆ ಇಡೀ ಪ್ರಪಂಚ.
ಹೌದು, ಹೊಡೀರಿ ಚಪ್ಪಾಳೆ. ಇವಾಗ ಸರ್, chandan shetty ಅವರನ್ನ ನೀವು ರ್ಯಾಪ್ ಸಾಂಗ್ ಅಲ್ಲಿ ಮತ್ತೆ ತುಂಬಾ ಅದು ಇದು ಸಣ್ಣ ಪುಟ್ಟ ಅಲ್ಲದೆ ಅವ್ರು ದೊಡ್ಡ ದೊಡ್ಡ ಸಾಂಗ್ಗಳನ್ನ ಇಟ್ಕೊಟ್ಟಿದ್ದಾರೆ.
ಹೌದು,
ಸೊ ಅವ್ರ ಜೊತೆ ಆಕ್ಟ್ ಮಾಡಬೇಕು ಅಂದಾಗ ನಿಮ್ಗೆ ಹೆಂಗ್ ಅನ್ಸ್ತು?
ಅಫ್ಕೋರ್ಸ್ ಈ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ನಾನು ನನ್ನ ಕಾಲೇಜ್ ಡೇಸಲ್ಲಿ ಈ 3 ಪೆಗ್ ಸಾಂಗು, ಟಕೀಲಾ ಇವನ್ನೆಲ್ಲ ಕೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದವ್ರು ನಾವೆಲ್ಲ. ಆಲ್ ಆಫ್ the sudden ಒಂದು 7-8 ವರ್ಷ ನಾವು ಇಲ್ಲಿ ಸಿನಿಮಾದಲ್ಲಿ ಆಕ್ಟರ್ ಆಗ್ಬೇಕು, ಹೀರೋ ಆಗ್ಬೇಕು ಅಂತ ಕಷ್ಟಪಟ್ಕೊಂಡು ಆ ಸ್ಟ್ರಗ್ಲಿಂಗ್ ಡೇಸ್ ನಂದು 7-8 ವರ್ಷ. ಈ 7-8 ವರ್ಷ ಆದ್ಮೇಲೆ ಒಂದು ಸಿನಿಮಾ ಸಿಗುತ್ತೆ, ಆಡಿಷನ್ ಕರೀತಾರೆ, ಸೆಲೆಕ್ಟ್ ಮಾಡ್ತಾರೆ. ಆ ಆಡಿಷನ್ ಅಲ್ಲಿ ಕಟ್ ಮಾಡಿದ್ರೆ ನಿನ್ ಜೊತೆ ಇನ್ನೊಬ್ರು ಲೀಡ್ chandan shetty ಅಂತಾರೆ. ಸೊ ಅವಾಗ ನಮ್ಗೆ ಆಗೋ ಖುಷಿ ಇದೆ ಅಲ್ಲ, ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿನ ಅವ್ರು ನೋಡ್ಕೊಂಡು ಬೆಳೆದಿದ್ದೀವಿ, ಅಂದ್ರೆ ಚಿಕ್ಕ ವಯಸ್ಸಲ್ಲ ನನ್ನ ಕಾಲೇಜ್ ಡೇಸಲ್ಲಿ. ಸೊ ಎಂಡ್ ಆಫ್ the day ನಮ್ಮ ಜೊತೆ ಅವ್ರು ಆಕ್ಟ್ ಮಾಡ್ತಾ ಇದ್ದಾರೆ ಲೀಡಲ್ಲಿ ಅಂದಾಗ ತುಂಬಾ ಖುಷಿ ಆಯ್ತು ಸರ್ ಆ ವಿಚಾರ.
ಮೇಡಮ್, ನಿಮಗೆ?
ನನಗೆ ಮಾತಿನ ಮುಂಚೆ ಪಾರ್ಟಿ ಅಂದ ತಕ್ಷಣ ತ್ರೀ ಪೆಗ್ಗೆ, ಯಾವಾಗಲೂ ಪಾರ್ಟಿ ಕಾಲೇಜ್ ಸ್ಕೂಲಲ್ಲಾಗಲಿ ಪಾರ್ಟಿ ಸಾಂಗಾ ಸರಿ ತ್ರೀ ಪೆಗ್ ಹಾಕಿ ಅಂತ. ಅದರಲ್ಲೂ ನಾನು ಆಡಿಷನ್ ಬಂದಾಗ ಚಂದನ್ ಸರ್ ಅಂದರು, ಈ ಚಂದನ್ ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದೊಂದು ಖುಷಿ. ಆ್ಯಂಡ್ ಆ್ಯಸ್ ಎ ಸೆಲೆಬ್ರಿಟಿ ಆಗಿ ನಾನು ಅವ್ರನ್ನೇ ಫಸ್ಟ್ ನೋಡಿದ್ದು. ಆ್ಯಂಡ್ ಫಸ್ಟ್ ಮೂವಿಗೇನೆ ಸೆಲೆಬ್ರಿಟಿ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು ನನಗೆ.
ನೀವು ಆಡಿಷನ್ ಮಾಡಿ ಸೆಲೆಕ್ಟ್ ಆಗಿದ್ದ ನೀವು?
ಅವ್ರು ಆಡಿಷನ್ ಮಾಡಿ ಸೆಲೆಕ್ಟ್ ಆಗಿದ್ದು.
ಪ್ರತಿಯೊಬ್ಬರು ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದಾರೆ.
ನರ್ವಸ್ ಆಗಲಿಲ್ಲ ಮೇಡಮ್, chandan shetty ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಥರ ಫಸ್ಟ್ ಟೈಮು?
ಇಲ್ಲ, ಯಾಕಂದರೆ ಫಸ್ಟು ಆಡಿಷನ್ ಮಾಡಿದ್ರು. ನಂಗೆ ಮೂವಿ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಸ್ವಲ್ಪ ಭಯ ಬೀಳ್ತಾ ಇದೆ. ಆಮೇಲೆ ಡೈರೆಕ್ಟರ್ ಕರೆದ್ಬಿಟ್ಟು ಆಡಿಷನ್ ಮಾಡಿದ್ರು. ಆ್ಯಂಡ್ ವರ್ಕ್ಶಾಪಿಗೆ ಇವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು ನನಗೆ. ಬಂದೆ, ಎಲ್ಲರೂ ಕ್ಲೋಸ್ ಆಗಿದ್ರಿಂದ ಚಂದನ್ ಸರ ಇಂಟ್ರಡ್ಯೂಸ್ ಮಾಡಿದ್ರು. ಎಂತಕ್ಕೆ ಭಯ ಆಗಿಲ್ಲ ಅಂದರೆ ಅವರು ಕೂಡ ನಮ್ಮ ಜೊತೆ ಅಷ್ಟೇ ಫ್ರೆಂಡ್ಲಿ ಆಗಿ ತೀಟ್ಲೆ ಮಾಡಿಕೊಂಡು ಫನ್ ಮಾಡ್ಕೊಂಡಿದ್ರು. ಸೊ ಭಯ ಏನೂ ಆಗಿಲ್ಲ.
ಅವ್ರ ಆ್ಯಕ್ಟಿಂಗ್ ಸರ್, ನೀವು ರ್ಯಾಪ್ ಅಂದರೆ ಅವ್ರ ಸಾಂಗ್ ಆಡೋದ್ರ ಮುಖಾಂತರ ಎಲ್ಲರೂ ಗೆದ್ದಿದ್ದಾರೆ, ಈಗ ಆ್ಯಕ್ಟಿಂಗ್ ಮುಖಾಂತರ ಗೆಲ್ತಾರ?
ಹೌದು,
ಪಕ್ಕಾ ಗೆಲ್ತಾರೆ.
100% ಗೆಲ್ತಾರೆ. ಚಂದನ್ ಬ್ರೋ 3 ಶೇಡಲ್ಲಿ ನಮ್ಮ ಸಿನಿಮಾದಲ್ಲಿ ಕಾಣಿಸಿದ್ದಾರೆ. ಆಲ್ರೆಡಿ ಒಂದು ಶೇಡ್ ನಿಮ್ಮೆಲ್ಲರಿಗೂ ಗೊತ್ತು, ಟ್ರೈಲರ್ ನೋಡಿದ್ದೀರಾ, ಪ್ಯೂನ್ ಕ್ಯಾರೆಕ್ಟರು. ಇನ್ನೂ 2 ಶೇಡ್ ಬಂದು ಕಂಪ್ಲೀಟ್ಲಿ ಸಸ್ಪೆನ್ಸು. 100% ಚಂದನ್ ಬ್ರೋ ಒಂದು ಹೊಸ ಆಕ್ಟರ್ ಆಗಿ ನಿಮ್ಮೆಲ್ಲರಿಗೂ ಪರಿಚಯ ಆಗ್ತಾರೆ.
ಈ ಸಿನಿಮಾದಲ್ಲಿ ನೀವಿಬ್ರು ಲವರ್ಸ್ ಆಗಿದ್ದೀರಾ ಅಂತ
ಹೌದು
ಹೌದು ಹೌದು.
ಅನ್ಕೊಂಡಿದ್ದೀನಿ.
ಹೌದೌದು,
ಎಷ್ಟು ಸಲ ಬ್ರೇಕಪ್ ಆಗಿದೆ ಸರ್ ಈ ಸಿನಿಮಾದಲ್ಲಿ ಮಾತ್ರ?
ಇಲ್ಲ, ಸಿನಿಮಾದಲ್ಲಿ ಬ್ರೇಕಪ್ಪೇ ಇಲ್ಲ.
ಬ್ರೇಕ್ ಆಗಿಲ್ಲ,
ಹೌದಾ?
ಲೈಕ್ ಲಾಸ್ಟ್ ತನಕನೂ ನಾವಿಬ್ರು ಪೇರ್ ಆಗಿ ಇರ್ತೀವಿ.
ಅಂದರೆ ಒಳ್ಳೆ ಫ್ರೆಂಡ್ ಆಗಿ ಫನ್ ಮಾಡ್ಕೊಂಡು ಈ ಸಿನಿಮಾನ ಕ್ಯಾರಿ ಮಾಡ್ತೀರಾ
ಒಳ್ಳೆ ಫ್ರೆಂಡ್ ಅಲ್ಲ, ಲವರ್ಸ್ ಆಗಿ ಸಿನಿಮಾ ಕ್ಯಾರಿ ಮಾಡ್ತೀವಿ.
ಲವರ್ಸ್ ಆಗಿ.
ಸರ್? ಈಗ vidhyarthi vidhyarthiniyare ಜುಲೈ 19 ರಿಲೀಸ್ ಆಗ್ತಿದೆ, ಏನು ವಿಷಯ ಇದೆ ಅಂತ ನಮ್ಮ ಜನ ಈ ಸಿನಿಮಾ ನೋಡಬೇಕು?
ರಿಲೀಸ್ ಆಗ್ತದೆ. ಎಸ್ ಸರ್, ಒಳ್ಳೆ ಪ್ರಶ್ನೆ. ಈ ಮುಂದೆ ನೀವೆಲ್ಲ ನೋಡಿದ್ದೀರ, ಸುಮಾರು ಕಾಲೇಜ್ ಸ್ಟೋರಿಗಳು ಬಂದಿದ್ದಾವೆ. ಜಾಲಿ ಡೇಸ್ ಆಗ್ಬೋದು, ಕಿರಿಕ್ ಪಾರ್ಟಿ ಆಗ್ಬೋದು, ಲೈಕ್ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಆಗ್ಬೋದು. ಆ ಸಿನಿಮಾ ಎಲ್ಲ ಒಂದು ಜಾನರು, ಓನ್ಲಿ ಏನಂತಾರೆ ಎಂಟರ್ಟೈನ್ಮೆಂಟ್ ಆಗ್ಬೋದು ಅಂಡ್ ಕಾಮಿಡಿ ಜಾನರ್ ಆಗ್ಬೋದು. ಬಟ್ ನಮ್ಮ ಸಿನಿಮಾದಲ್ಲಿ you can expect entertainment, comedy and emotions and ಎಲ್ಲದಕ್ಕಿಂತ ಮುಖ್ಯವಾಗಿ ಮೆಸೇಜ್ ಇಟ್ಕೊಂಡು ಬರ್ತಾ ಇದೀವಿ. ಸೊ ಆ ಮೆಸೇಜ್ ಏನು ಅಂತ ತಿಳ್ಕೊಬೇಕು ಅಂತಂದ್ರೆ ನೀವು ಸಿನಿಮಾ ನೋಡಬೇಕು. ಸೊ ಪ್ಲೀಸ್ ವಾಚ್ vidhyarthi vidhyarthiniyare cinema July 19.
Madam, ನೀವು ಹೇಳೋದಂದ್ರೆ
ಸೊ ನನ್ನ ಕಂಟೆಂಟ್ ಕೂಡ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ರಿಲೇಟೆಡ್ ಆಗಿದೆ. Not only enjoyment, not only fun, ತುಂಬ ಜನ ಹೆಣ್ಮಕ್ಳು ತಿಳ್ಕೊಬೇಕಾಗಿರೋದು ಇದೆ. ಸೊ ಅದಕ್ಕೆ ನೀವು ಮೂವಿ ನೋಡಬೇಕು ಆ್ಯಂಡ್ ಮೂವಿ ನೋಡಿ ಕಲ್ತ್ಕೊಬೇಕು.
ಸರ್, ನೀವು ಕಾಲೇಜಲ್ಲಿ ಇದ್ದಾಗ ಈ ಥರ ಜಾನರ್ ಸಿನಿಮಾ ನಿಮ್ಗೆ ಯಾವ್ದು ಇಷ್ಟ ಆಗಿತ್ತು?
ಹಾಂ ಸರ್, ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ನನಗೆ ಜಾಲಿ ಡೇಸ್ ತುಂಬ ಹಿಟ್ ಕೊಟ್ಟಂಥ ಸಿನಿಮಾ.
ಹಾಂ
ಸೊ ಆ ಸಿನಿಮಾ ನನಗೆ ತುಂಬ ಇಷ್ಟ ಆಯಿತು. ನಾನು ಕಾಲೇಜಿಂದ ಆಚೆ ಬಂದ ಕಿರಿಕ್ ಪಾರ್ಟಿ ಬಂದಿತ್ತು. 2016ರಲ್ಲಿ ರಿಲೀಸ್ ಆಯಿತು ಅನ್ಸುತ್ತೆ. ನಾನು 2015ಲ್ಲೇ ಇಲ್ಲಿ ಅಲ್ಲಿ ಕಾಲೇಜಿಂದ ಆಚೆಗೆ ಬಂದ್ಬಿಟ್ಟಿದ್ದೆ. So Kirik Party one of the best movie in college story ಅಂತ ಹೇಳ್ತೀನಿ.
ಮೇಡಮ್, ನಿಮ್ಗೆ ಯಾವ್ದು ಇಷ್ಟ ಆಯಿತು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಅದು ಇಷ್ಟ ಆಗಿತ್ತು ನನಗೆ.
ಹಾಂ, ಅದು ಸ್ಕೂಲ್ ಬಗ್ಗೆ ಇದೆಯಾ?
ಆ್ಯಂಡ್ ಇದು ಕಿರಿಕ್
ಆ ಸಿನಿಮಾ ಬಂದಾಗ ಅವಳು ಇನ್ನೂ ಸ್ಕೂಲಲ್ಲಿ ಇದ್ಲಲ್ಲ, ಅದಕ್ಕೆ.
ಹಾಂ, ಓ ಹಂಗಿದ್ರೆ
ಪಾರ್ಟಿನೂ ಇಷ್ಟ ಆಗಿತ್ತು.
ಜಾಲಿ ಡೇಸ್
ಅದು ನೋಡೇ ಇಲ್ಲ.
ಗೊತ್ತೇ ಇರಲ್ಲ.
ಮೇಡಮ್ ಏನು ಮೇಡಮ್, ಜಾಲಿ ಡೇಸ್ ಫ್ರೆಂಡ್ಶಿಪ್ ಅಂತ ತೋರಿಸ್ಕೊಟ್ಟಿದೆ ಆ ಸಿನಿಮಾ.
ಹೌದು
ಸರ್, ಈಗ ಜುಲೈ 19ಕ್ಕೆ ಸಿನಿಮಾ ರಿಲೀಸ್ ಆಗಿದೆ, ಪ್ರಿಪ್ರೇಷನ್ ಹೆಂಗೆ ನಡೀತಿದೆ?
ಹೌದು, ತುಂಬಾ ಚೆನ್ನಾಗಿ ನಡೀತಿದೆ. ನಾನು ನಿಮ್ಮ ಮೀಡಿಯಾ ಫ್ರೆಂಡ್, ನಮ್ಮ ಮೀಡಿಯಾ ಫ್ರೆಂಡ್ಸಿಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ನಮ್ಮನ್ನ ಪ್ರಮೋಟ್ ಮಾಡ್ಕೊಡ್ತಾ ಇದ್ದೀರಾ.
ಸರ್, ಕಾಲೇಜ್ ಪಾಸ್ಔಟ್ ಆಗಬೇಕಾದ್ರೆ ಒಂದು ಫೀಲ್ ಬರುತ್ತೆ ಗೊತ್ತಾ ನಿಮಗೆ?
ಹೌದು, ಒಂಥರ ಬೇಜಾರಾಗುತ್ತೆ, ಬಟ್ ನಮ್ಮ ಕೈಲಿ ಏನೂ ಇರಲ್ಲ.
ಆ ಫೀಲ್ ಹೆಂಗೆ ಅನಿಸುತ್ತೆ ನಿಮಗೆ?
ನಾವು ಜೀವನ ನಡ್ಸ್ಕೊಂಡು ಹೋಗ್ಲೇಬೇಕಾಗತ್ತೆ. ನೆಕ್ಸ್ಟು ಬಂದಿದ್ದನ್ನೆಲ್ಲ ಸ್ವೀಕರಿಸ್ಕೊಂಡು ಜೀವನ ಲೈಕ್ ನೆಕ್ಸ್ಟ್ ಫರ್ದರ್ ಫ್ಯೂಚರ್ ನೋಡ್ಲೇಬೇಕಾಗುತ್ತೆ. ಸೊ ಕಾಲೇಜ್ ಮುಗಿದ್ಮೇಲೆ, ಸ್ಕೂಲ್ ಮುಗಿದ್ಮೇಲೆ ಕಾಲೇಜು, ಕಾಲೇಜ್ ಮುಗಿದ್ಮೇಲೆ ಲೈಫು, ಸೊ ಅವೆಲ್ಲ ನೋಡ್ಲೇಬೇಕಾಗತ್ತಲ್ಲ. ಸೊ ಏನಾದ್ರೂ we have to move on.
Madam ನಿಮಗೆ?
ಕಾಲೇಜಿಂದ ಬಿಡಬೇಕಾದ್ರೆ ಅಷ್ಟಾಗಿ ನನಗೇನು ಫೀಲ್ ಆಗಿಲ್ಲ, ಸ್ವಲ್ಪ ಬೇಜಾರಾಯಿತು. ಬಟ್ ಸ್ಕೂಲಿಂದ ಬರಬೇಕಾದ್ರೆ ತುಂಬಾ ಬೇಜಾರಾಯ್ತು. ಯಾಕಂದರೆ ನನಗೆ ಕಾಲೇಜ್ಗಿಂತ ಸ್ಕೂಲ್ ಜಾಸ್ತಿ ಇಷ್ಟ ಆಯಿತು, ಅದು ಜಾಸ್ತಿ ಅಟ್ಯಾಚ್ಮೆಂಟ್, ಟೀಚರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ಬಟ್ ಕಾಲೇಜಿಂದ ಬಿಡಬೇಕಾದ್ರೆ ಇದ್ದಿದ್ದೇ ಇಬ್ಬರು ಫ್ರೆಂಡ್ಸು, ಅವರು ನನ್ನ ಜೊತೆಲಿ ಬರ್ತಾರೆ, ಇನ್ನು ಯಾಕೆ ಬೇಜಾರಾಗೋದು ಅಂತ.
ಹುಡುಗಿರು ಯಾಕೆ ಮೇಡಮ್ ಜಾಸ್ತಿ ಫ್ರೆಂಡ್ಸ್ ಮಾಡ್ಕೊಳ್ಳಲ್ಲ? ಅದೇ ಹುಡುಗರಾದ್ರೆ ಹೋಗಿ ಒಂದೇ ದಿನಕ್ಕೆ ಇಡೀ ಕ್ಲಾಸ್ನೇ ಫ್ರೆಂಡ್ ಮಾಡ್ಕೊಂಡು ಜೊತೆಲಿ ಕರ್ಕೊಂಡು ಹೋಗ್ತಾರೆ.
ಹೌದು
ನಾನು ನನ್ನ ಜೊತೆನೂ ಇದ್ದ ಫ್ರೆಂಡ್ಸು, ಬಟ್ ಅಷ್ಟಾಗಿ ಯಾರ ಜೊತೆನೂ ಹೋಗ್ತಾ ಇರಲಿಲ್ಲ. ನಾನು ಇಬ್ಬರು ನಾಲ್ಕು ಜನ ಗ್ರೂಪ್ ಇತ್ತು ನಮ್ಮದು.
ಸರ್, ಇವಾಗ ನೀವು ಹೇಳಿದ್ರ ಸ್ಕೂಲಲ್ಲಿ ಹಂಗೆ ಎಂಜಾಯ್ ಮಾಡಿದೆ, ಕಾಲೇಜಲ್ಲಿ ಈ ಥರ ಎಂಜಾಯ್ ಮಾಡಿದೆ, ಎಲ್ಲಾನು ತುಂಬಾ ಎಂಜಾಯ್ ಮಾಡಿದೆ.
ಹೌದು ಹೌದು,
ಆದರೆ ನಿಮಗೆ ನಿಮ್ಮ ಲೈಫಲ್ಲಿ ಯಾವಾಗಾದರೂ ಒಂದು ಫೀಲ್ ಆಗಿದೆಯಾ, ನಾನು ತುಂಬ ತಪ್ಪು ಮಾಡ್ಕೊಂಡೆ ಕಾಲೇಜ್ ಲೈಫು ಸ್ಕೂಲ್ ಲೈಫಲ್ಲಿ, ಈಗ ಲೈಫ್ ಹೆಂಗೆ ಲೀಡ್ ಮಾಡಬೇಕು ಅಂತ?
ಎಸ್, ಈ ಫೀಲ್ ನನಗೂ ಆಗಿದೆ. ಅದು ಬೇರೆಯವರು ರಿಗ್ರೆಟ್ ಆಗ್ಬಿಡಿ. ನಾನು ಯಾವಾಗ ಈ 7-8 ವರ್ಷ ಸಿನಿಮಾಗೋಸ್ಕರ ಸ್ಟ್ರಗಲ್ ಪಡ್ತಾ ಇದ್ದೆ, ಅವಾಗ ನಾನು ಪ್ರತಿಯೊಂದು ದಿನನೂ ನೆನ್ಸ್ಕೊಂಡಿದ್ದೀನಿ, ನಾನು ಕಾಲೇಜ್ ಮುಗಿಸ್ಬೇಕಾಗಿತ್ತು, ಮುಗಿಸಿ ನನಗೆ ಜಾಬ್ ಏನಾನ ಮಾಡಬೇಕಾಗಿತ್ತು. ಲೈಕ್ ಸಿನಿಮಾಗಳು ಸಿಗ್ತಾ ಇಲ್ಲ, ಆಪರ್ಚುನಿಟೀಸ್ ಬರ್ತಿದೆ, ಸಿನಿಮಾ ಆಗ್ತಾ ಇಲ್ಲ, ಯಾರೋ ಡೈರೆಕ್ಟರ್ ಕತೆ ಕೊಡ್ತಾರೆ, ಪ್ರೊಡ್ಯೂಸರ್ ಇಲ್ಲ. ಈ ಸ್ಟ್ರಗಲಿಂಗ್ ಪೀರಿಯಡ್ ನಾನು ದಿನ ಅನ್ಸಿದೆ ನಾನು ವೇಸ್ಟ್ ಮಾಡ್ಕೊಂಡೆ ನನ್ನ ಜರ್ನಿನ ಅಂತ. ಬಟ್ ಇವತ್ತಿಗೆ ಅದಕ್ಕೊಂದು ಸಾರ್ಥಕತೆ ಸಿಗ್ತಿದೆ ಅಂತ ಅನ್ಸ್ತಿದೆ.
ಮೇಡಮ್, ಈ ಕ್ವಶನ್ ಕೇಳೋದು ಬೇಡ, ಇನ್ನೂ ಓದ್ತಿದ್ದಾರೆ.
ಏನು ಓದ್ತಿದ್ದಾರೆ?
ಬಟ್ ಎಕ್ಸ್ಪೀರಿಯನ್ಸ್ ಮಾಡಿದ್ರ ಕಾಲೇಜ್ ಸ್ಕೂಲಲ್ಲೆಲ್ಲ?
ಸೊ ಹಂಗಾಗಿ ಮೇಡಮ್ ಈ ಜರ್ನಿನ ಹಂಗೆ ಮುಂದುವರಿಸಿ, ಯಾವುದೇ ಕಾರಣಕ್ಕೂ ಬ್ಯಾಕ್ಔಟ್ ಆಗಬೇಡಿ.
ಇಲ್ಲ.
ಸೊ ಒಳ್ಳೇದಾಗಲಿ ಸರ್. ಕೊನೆಯದಾಗಿ ನಮ್ಮ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಎಸ್, ದಯವಿಟ್ಟು ನಾವೆಲ್ಲ ಹೊಸಬ್ರಿದ್ದೀವಿ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡೋ ಮೂಲಕ ನಮ್ಮಂಥ ಹೊಸಬ್ರನ್ನ ಬೆಳೆಸ್ಬೇಕು, ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ. Thank you so much, love you all. July 19th miss ಮಾಡ್ದಿರೋ ಸಿನಿಮಾಗೆ ಬನ್ನಿ, ನಾವೆಲ್ಲ ಕಾಯ್ತಾ ಇರ್ತೀವಿ, ಪಾರ್ಟಿ ಮಾಡೋಣ.
ಮೇಡಮ್? ನೀವು ಹೇಳೋದಾದ್ರೆ ಸ್ವೀಟ್ ಅಂಡ್
ಎಲ್ಲ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಸೊ ನಿಮಗೋಸ್ಕರ ಮಾಡಿರೋಂಥ ಮೂವಿ ನೀವೇ ಬಂದು ನೋಡಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ಬಂದರೆ ನಿಜವಾಗ್ಲೂ ಪಾರ್ಟಿ ಕೊಡ್ತೀನಿ, ನನ್ನೊಟ್ಟಿಗೆ ಪಾರ್ಟಿ ಮಾಡೋಣ. ಸೊ ಜುಲೈ 19 ಎಲ್ಲರೂ
ಮೇಡಮ್, ಈ ಮಾತು ಮರಿಬಾರ್ದು, ಎಷ್ಟು ಜನ ಬರ್ತಾರೋ ಅವ್ರಿಗೆಲ್ಲ ಪಾರ್ಟಿ ಕೊಡಿಸ್ಬೇಕು, ಯಾಕೆಂದ್ರೆ ಹೇಳ್ಬಿಟ್ಟಿದ್ದೀರಾ.
ಬಿಲ್ ನನ್ನ ಲವರ್ ಕಟ್ತಾನೆ,
ಯಾರು?
ಅದು
ಇವನ್ ಕಟ್ತಾನೆ ಬಿಲ್ಲ,
ನಾನು ಅಮರಲ್ಲ.
ಅಲ್ಲ,
ಲವರ್ ಕಟ್ತಾನೆ ಅಂದಿದ್ದು.
ಒಳಗಡೆನೂ ನೀವೇ ಬಿಲ್ ಕಟ್ಟಿ ಹೊರಗಡೆನೂ ನೀವೇ ಬಿಲ್ ಕಟ್ಟಿ, ಹೆಂಗ್ ತಡ್ಕತೆ ಜೀವನನ ಇಷ್ಟು ಸರ್.
ಹುಡುಗರು ಬಾಳೆ ಇಷ್ಟೇ, ಸರ್ವನಾಶ.
ಯಾಕೆ ಮೇಡಮ್ ಹುಡುಗಿರು ಯಾಕೆ ಯಾವುದಕ್ಕೂ ಬಿಲ್ ಕಟ್ಟಲ್ಲ? ರೀಸನ್?
ಬಾಯ್ ಫ್ರೆಂಡ್ ಇದ್ರೆ ಇನ್ ಕಟ್ತಾರ?
ಅಲ್ಲ, ನಾವೇನ್ ಕೆಲ್ಸಕ್ಕೆ ಹೋಗ್ತಾರಲ್ವಲ್ಲ, ಇಲ್ಲ
ಅವ್ರು ಕೆಲ್ಸಕ್ಕೆ ಹೋಗ್ತಿಲ್ವಲ್ಲ, ನಿಮ್ ಜೊತೆ ಕಾಲೇಜ್ ತಾನೆ ಅವರು
ನಾವಿನ್ನು ಸ್ಟೂಡೆಂಟೇ ಅಲ್ಲ ಇನ್ನು.
ಏನೋ ಅವ್ರು ಹೆಂಗೋ ಮಾಡ್ಕೊಂತಾರೆ.
ಮಾಡ್ತಿರೋದು.
ಹುಡುಗರು ಲವ್ ಮಾಡಿದ್ರೆ ಸರ್ವನಾಶ ಅನ್ನೋದು ಇದೇ ಎಕ್ಸಾಂಪಲ್.
ಮೇಡಮ್ ಸರಿ, ಇವಾಗ ಹೇಳಿದ್ರೆ ನಿಜವಾಗ್ಲೂ ಹುಡುಗರು ಬಂದೇ ಬರ್ತಾರೆ ಪಾರ್ಟಿಗಂತೂ ಮಿಸ್ ಮಾಡಲ್ಲ. ಯಾಕಂದ್ರೆ ನಮ್ಮ ಹುಡುಗರು ಯಾವ್ದಕ್ಕೆ ಹಿಂದೆ ಇರ್ತಿರೋ ಗೊತ್ತಿಲ್ಲ, ಅದೇ ಪಾರ್ಟಿ ಅಂದ್ರೆ ಫಸ್ಟ್ ಇರ್ತಾರೆ.
ಹಾ,
ಪಾರ್ಟಿಗೆ ಅಂದ್ರೆ ಮುಂದೆ ಇರ್ತಾರೆ.
ಬನ್ರೋ, ಕೊಡ್ಸೇ ಕೊಡಿಸ್ತೀನಿ, ಪಾರ್ಟಿ ಮಾಡೋಣ. Love you.
ಇದನ್ ಮಾತ್ರ ಕಟ್ ಮಾಡ್ಬೇಡ, ಇದನ್ನ ತಂಬ್ಲೈನ್ಗೆ ಹಾಕಿ ಇದನ್ನೇ ಕಟ್ ಮಾಡಿ ಟ್ರೈಲರ್ಗೆ ಹಾಕ್ಬಿಡ್ಬೇಕು. ಅದೇನಾಗ್ಲಿ ದಯವಿಟ್ಟು ರಿಕ್ವೆಸ್ಟ್ ಮೇಡಮ್, ನನ್ನ ಫ್ರೆಂಡ್ಸ್ ಒಂದ್ 30 ಜನ ಫಿಕ್ಸು, ಈಗಲೇ ಲೆಕ್ಕ ಹಾಕೊಂಬಿಡಿ.
ಆಯ್ತು. ಏ ನೋಡು, 3 ಜನ.
ಸರಿನಾ ಬ್ರದರ್, ನೀವೇ ಸಾಕ್ಷಿ ಇದಕ್ಕೆ.
ಅಲ್ಲ ನೋಡೋ ಅಲ್ಲ, ನನಗ್ ಟ್ಯಾಕ್ಸ್ ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ.
ಅದ್ ನಮಗ್ ಗೊತ್ತಿಲ್ಲ ಮೇಡಮ್, ನಮ್ ಚಾನಲ್ ಕಡೆಯಿಂದ 30 ಜನ 4 ಲಕ್ಷ ಸಬ್ಸ್ಕ್ರೈಬರ್ ಅವ್ರೆ, ಅದರಲ್ಲಿ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ಫಸ್ಟ್ ಹೇಳಿರ್ತೀನಿ.
ಅಬ್ಬಬ್ಬಾ.
ಆಯ್ತು, 4 ಲಕ್ಷ ಜನನು ಬರ್ಬೇಕು.
ಅವ್ರಿಗೆಲ್ರಿಗೂ ಪಾರ್ಟಿನ ನೀವು?
ಆಯ್ತು, ಕೊಡಿಸ್ತೀನಿ,
ಬನ್ನಿ ಅವತ್ ಬನ್ನಿ.
ಇದೇ ಮಾತು ಅಲ್ಲ,
ಅಲ್ಲ
ನಿಜ ಇದೇ ಮಾತು ಕೊಡ್ತೀನಿ.
ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಜನ ಬರ್ತಾರೋ ಅದ್ರ ಮೇಲಿಂದ ಇಂಪ್ರೂವ್ ಆಗ್ಬೋದು.
ಆಯ್ತು,
ಟೆಸ್ಟ್ ಮಾಡಕ್ ಬರ್ತಾರ ಒಂದ್ ಸ್ವಲ್ಪ ಜನ.
ಅಲ್ಲ, ನೀವ್ ಎಷ್ಟ್ ಜನನ ಕರ್ಸಿ ಎಲ್ಲಾರು ಬನ್ನಿ, ಅವಳದ್ದು ಸಿಕ್ಕಲ್ಲ.
ನಾನು ಸಿಗ್ತೀನಿ, ಬನ್ನಿ. ನನಗೋಸ್ಕರ ಆದ್ರೂ ಬನ್ನಿ, ನನಗೋಸ್ಕರ ಬಂದೇ ಬರ್ತಾರೆ ನನ್ಗೆ ಗೊತ್ತು.
ಪಾರ್ಟಿಗೋಸ್ಕರ ಬರ್ತಾರೆ, ಪಾರ್ಟಿ ಕೊಡ್ಸಕ್ ರೆಡಿ ಇರು.
ರೆಡಿ ಇರೋ, ಕಾಸು ಕೊಟ್ಟು ಬರ್ತಾರ ಒಟ್ಟಿನಲ್ಲಿ ಟಿಕೆಟ್ಗೆ.
ಆಯ್ತು, ಹಂಗಾರೆ ನನಗೋಸ್ಕರ ಬರಲ್ವಾ? ಯಾರು ನನಗೋಸ್ಕರ ಬರ್ತಾರ ಕಮೆಂಟ್ಸ್ ಹಾಕಿ.
ಅದೇ ಮೇಡಮ್, ನಿಮ್ಗೋಸ್ಕರ ಬರ್ತಾರೆ, ಟಿಕೆಟ್ ದುಡ್ಡು ಕೊಡ್ತಾರೆ, ಪಾರ್ಟಿ ಆಮೇಲೆ ನಿಮ್ದು. 100 ರೂಪಾಯಿ ಟಿಕೆಟ್ ಆದ್ರೆ 1000 ರೂಪಾಯಿ ಬಿಲ್ ಆಗಿರ್ತದೆ.
ಆಯ್ತು ಆಯ್ತು.
ನೋಡಿದ್ರಲ್ಲ, ಕೇಳಿದ್ರಲ್ಲ ವೀಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯವ್ರ ಜೊತೆ ಇಷ್ಟೆಲ್ಲ ಮಜಾ ಮಾಡ್ತಾ ಇದೀವಿ ಬರೀ 20 ನಿಮಿಷ. ಇನ್ನು ಸಿನಿಮಾದ ಒಳಗಡೆ ಹೋದ್ರೆ ನಾವೆಲ್ಲ ಎಷ್ಟೆಲ್ಲ ಮಜಾ ಮಾಡ್ಬೋದು ಅಂತ ನನಗೆ ಅನ್ನಿಸ್ತಿದೆ. ನಾನಂತೂ ಮಿಸ್ ಮಾಡಲ್ಲ. ಜುಲೈ 19 ಎಲ್ಲಿದ್ರು ಮೇಡಮ್ ಪಾರ್ಟಿಗಂತೂ ಜುಲೈ
ಯಾವ ಡೇಟ್ ಬ್ರೋ?
July 19.
19 ನಾನಂತೂ ಮಿಸ್ ಮಾಡಲ್ಲ.
19.
ಯಾಕೆಂದ್ರೆ ಪಾರ್ಟಿ ಹೇಳಿದ್ದಾರೆ, ಎಷ್ಟೇ ಕೆಲಸ ಇದ್ರು ಅವತ್ತಂದ್ರೆ ನಮ್ಗೆ ಕರಿಬೇಡ್ರಿ, ವಿಡಿಯೋ ನೋಡಿ ಹೇಳ್ಬಿಡ್ತಿದ್ದೀನಿ.
ಹಾ.
ಸೊ ಜುಲೈ 19 ಮೇಡಮ್ ಪಾರ್ಟಿ ಕೊಡ್ಸ್ತೀನಿ ಅಂದ್ರೆ ಎಲ್ರ ಜೊತೆ ನನ್ನ ಜೊತೆ ಸುಮಾರು ಜನ ಕರ್ಕೊಂಡು ಸಿನಿಮಾಗೆ ಹೋಗ್ತೀನಿ. ಮಿಸ್ ಮಾಡದೆ ಸಿನಿಮಾ ನೋಡಿ. Thank you.